ಮತ್ತೆ ವಾಪಸ್ ನನ್ನ ಭಜನೆಯ ಡ್ರೆಸ್ಸಲ್ಲಿ ಬಂದಿದ್ದೇನೆ. ವಿಷಯ ಏನಂದರೆ, ಇವತ್ತು ಒಂದು ಕಡೆ ಭಜನೆಗೆ ಹೋಗ್ಲಿಕ್ಕುಂಟು. ಅದಕ್ಕೋಸ್ಕರ ನಾನಿವತ್ತು ಭಜನೆದು ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಆಗಿದ್ದೇನೆ. ಶಾರದಾ ವಿದ್ಯಾಪೀಠ, ನಾಗಾಚಲ ದೇವಸ್ಥಾನ ಕುಂಬಾಶಿಯಲ್ಲಿ ಇವತ್ತು ನಮ್ಮದು ಭಜನಾ ಸೇವೆ ಇದೆ ನಮ್ಮ ತಂಡದವರಿಂದ. ಅದಕ್ಕೆ ನಾವು ಸಹ ಹೋಗ್ತಾ ಇದ್ದೇವೆ. ನಾನು, ನನ್ನ ತಂಗಿ, ನನ್ನಮ್ಮ ಮೂರೂ ಜನ ಹೋಗ್ತಾ ಇದ್ದೇವೆ ಭಜನೆ ಮಾಡಲಿಕ್ಕೆ. ಹೋಗುವಾಗ ನಾನು ಫುಲ್ ವೀಡಿಯೋ ಮಾಡ್ತೇನೆ. ಮತ್ತು ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದ್ದೇವೆ ನಾವು. ಅದಕ್ಕೆ ಅದು ದೇವಸ್ಥಾನಕ್ಕೆಲ್ಲ ಹೋಪ ಅಂತೇಳಿ ಹೆಣ್ಸಿಯೇ ಸ್ವಲ್ಪ ಬೇಗವೇ ಹೊರಟಿತ್ತು ನಾವು. ಅವರೆಲ್ಲ ಅವ್ರದ್ದು ವೆಹಿಕಲ್ ವ್ಯವಸ್ಥೆ ಬೇರೆ ಇದೆ, ಅವರು ಹಾಗೆ ಬರ್ತಾರೆ. ನಾವು ನಮ್ಮ ವೆಹಿಕಲಿಂದವೇ ಬರ್ತೇವೆ ಅಂತ ನಾವು ಫಸ್ಟಿಗೆ ಇನ್ಫಾರ್ಮ್ ಮಾಡಿ ಇಟ್ಟಿದ್ದೆವು. ಇವಾಗ ನಾವು ನಮ್ಮ ಗಾಡಿಯಿಂದ ನಾವು ಹೋಗುವ ಅಂತ ಎಣಿಸಿದ್ವಿ. ಇವಾಗ ಶನಿವಾರ ಬೇರೆ, ಅದಕ್ಕೆ ನಾವೆಂತ ಎಣಿಸಿತು, ಸಾಲಿಗ್ರಾಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮುಂದೆ ಹೋಗುವ ಅಂತ ಹೇಳಿ. ಆನೆಗುಡ್ಡೆಯಲ್ಲಿ ಇವತ್ತು ನಮ್ಮದು ಭಜನೆ ಸೇವೆ ಇರೋದು, ಆನೆಗುಡ್ಡೆಯ ನಾಗಾಚಲ ದೇವಸ್ಥಾನದಲ್ಲಿ. ಆಯಿತು, ನಾವೆಲ್ಲ ಹೊರಟಾಯಿತು. ಇವಾಗ ನಾವು ಹೋಗ್ತಾ ಇದ್ದೇವೆ. ಕಾಕಿ ನನ್ನ ಕೈಯಲ್ಲಿದೆ. ಹೊರಡ್ತಿದ್ದೇವೆ, ಬಾಯ್.
ಹ್ಞೂ ರೇಣುಕಾದೇವಿ ಚಲೋ ಮಾಡಿ ಈ ತಿಂಗಳು ಬಿಟ್ಟು ಬರೋ ತಿಂಗ್ಳು ಒಳ್ಳೇದು ಮಾಡಲಿ, ಬೇಜಾರಾಗಬೇಡ.
ಇಲ್ಲ, ನಾನು ನಾವು ಗುರು ನರಸಿಂಹ ದೇವಸ್ಥಾನಕ್ಕೆ ಬಂದಿತ್ತು. ಓ, ಕಾಜಲ್ ಸ್ಪ್ರೆಡ್ ಆಗಿದೆ. ಇಲ್ಲಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕು.
ಅಲ್ಲ ಬೇಡ ಬೇಕಾ?
ಹೋಪ ಹೋಪ ತೀರ್ಥ ಪರವಾಗಿಲ್ಲ, ನವಗ್ರಹಕ್ಕೆ ಇದು ಮಾಡಿ ಬರುವ.
ಮತ್ತೆ ಇಲ್ಲಿ ಕಾಲು ತೊಳೆದೆಂತಕ್ಕೆ?
ಇಲ್ಲೊಂದು ಹಲ್ಲಿ ಇದೆ ನೋಡಿ. ಯಾವುದೇ ಥರದ ದೋಷ ಇದ್ದರೆ ಈ ಹಲ್ಲಿ ಮೈ ಮೇಲೆ ಬೀಳುದು ಆ ಟೈಪದಲ್ಲಿ ಎಂತ ಇದ್ದರೆ ಇಲ್ಲಿ ಬಂದು ನೀರು ಹಾಕಿಕ್ಕೆ ಹೊತ್ತರು ಜನಗಳು. ಸ್ವಲ್ಪ ಇದೆಲ್ಲ ಇಪ್ಪು ಕೊಯ್ ಜಾಸ್ತಿ ಕಾಲು ಉರಿಯುವುದಿಲ್ಲ.
ಬಿಸಿಲಿಲ್ಲ.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಎದುರುಗಡೆ ಇರುವಂಥ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಕರೆಕ್ಟು ಎದುರುಗಡೆನೆ ಆಂಜನೇಯ ದೇವಸ್ಥಾನ ಇಲ್ಲಿ. ಇವಾಗ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಮತ್ತೆ ವಾಪಸ್ಸು ಭಜನೆಗೆ ಹೋಗುದು ನಾವು. ಬಿಸ್ ಹೌದು, ಕಣ್ಣು ಬಿಡುಗಾತಿಲ್ಲ ಅಷ್ಟು ಬಿಸಿಲು.
ಕಣ್ಣು ಬಿಡುಕದಿಲ್ಲ.
ಅಂದ್ರೆ ಸೂರ್ಯ ಅಂತೂ ತಲೆ ಮೇಲೆ ಇದ್ದ, ತಲೆ ಮೇಲೆ ಇದ್ದ ಅಷ್ಟು. ಇಲ್ಲೆಲ್ಲ ನೆತ್ತಿ ಮೇಲೆಲ್ಲ ಬಿಸಿಲು ಹೊಡೆದು ಕಣ್ಣು ಓಪನ್ ಮಾಡೋಕಾತಿಲ್ಲ. ಆ ಹೌದು ಮಾರ್ರೆ, ಈಗ ಮಾವಿನಕಾಯಿ ಸೀಸನ್ ಅಲ್ಲ, ಅದಕ್ಕೆ ಸುಮಾರು ಮಾವಿನಕಾಯಿ ಆಯ್ತು.
ಮಾವಿನಕಾಯಿ ಕಾಳು
ಎಲ್ಲ ಕಡೆ ಮಾವಿನಕಾಯಿ ಇದೆ ಈಗ. ಅಂದರೆ ಕೆಲವೊಂದು ಮರದಲ್ಲಿ ಇರುವುದಿಲ್ಲ, ಅಂದರೆ ಅದು ಎರಡು ವರ್ಷದ ಫಲ ಮೂರು ವರ್ಷದ ಫಲ ಅಂತ ಇರುತ್ತಲ್ಲ, ಆ ಮರದಲ್ಲಿ ಬಿಟ್ಟು ಮಿಕ್ಕಿದೆಲ್ಲ ಮಾವಿನ ಮರದಾಗ ಮಾವಿನಕಾಯಿ ಇರುತ್ತೆ ಆಲ್ಮೋಸ್ಟ್.
ಕಡೆ ಹಾಳ್ತಾರ ಬಂದ.
ನಾವು ರೋಡೆಲ್ಲ ಕ್ರಾಸ್ ಮಾಡಿ ಈಗ ಆಂಜನೇಯ ದೇವಸ್ಥಾನಕ್ಕೆ ಬಂದಿತ್ತು. ಇಲ್ಲೆಂತ ಅಂತೇಳಿ ಹೇಳಿದ್ರೆ ನಾಡಿದ್ದು ತಾರೀಕೆಷ್ಟು?
ಟ್ವೆಂಟಿ ಸೆಕೆಂಡ್ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತು ಹೌದು.
ಏಪ್ರಿಲ್ ಇಪ್ಪತ್ತೆರಡು ಶೋರಾ? ಹಾ, ಮಾರ್ಚ್ ಅಲ್ಲ, ಇವತ್ತು ತಾರೀಕಲ್ಲ ಮರೇತಿ, ಅದು ಶ್ರೀನಿವಾಸ ಕಲ್ಯಾಣದ್ದು.
ಹಾಂ, ಇದು ಒಂದು ಮೂರು ಅಂತಲೇ ಇತ್ತಪ್ಪ.
ಹಾ, ಒಂದನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣ ಉಂಟು ಸಾಲಿಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನದ ಹತ್ರ, ಅಥವಾ ಗುರು ನರಸಿಂಹ ಅಮ್ಮ ಮಾವಿನಕಾಯಿ ಕಣಿ ಗುರು ನರಸಿಂಹ ದೇವಸ್ಥಾನದ ಹತ್ರ ಬರೋರಿದ್ರೆ ಬರ್ಬೋದು.
ಹ್ಮ್
ಎಷ್ಟು ರೂಪಾಯಿ ಇದು ಕೆಜಿಗಾ? ಇದು ಬಿಡಿ. ಎಳ್ಳೆಣ್ಣೆ ತಕೊಂಡಿತ್ತು ಇದು ನಾವು ಅಲ್ಲಿ ದೀಪಕ್ಕೆ ಹಾಕ್ಲಿಕ್ಕೆ. ಬಾ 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 ಬಾ. ಓ, ಇವ್ರು ಹೋಯಾಯ್ತು. ಪ್ರಸಾದ ಸಿಕ್ತು. ಎಂತ ಅಂತ ಹೇಳಿದ್ರೆ ಇಲ್ಲೂ ಆಂಜನೇಯ ದೇವಸ್ಥಾನದಂಗೆ ಚಂದ್ರ ಬೆಣ್ಣೆ ಪ್ರಸಾದ ಕೊಡೋದು. ಕೆ ಎಸ್ ಸಿ ಕಲರ್ ಇತ್ತು, ಚಂದ ಇರುತ್ತೆ. ಇದೇ ಪ್ರಸಾದ ಇಲ್ಲಿ.
ಮುಂದಿನ ಪಯಣ ಕುಂಬಾಶಿಯ ಕಡೆ. ಹಿಂಗೆ ಹೇಳಂತ ಇವಳೇ ಹೇಳಿಕೊಟ್ಟದ್ದು.
ಈಗ ನಾವು ನಾ ಹಂಗೆ ಹೇಳ, ಈಗ ನಮ್ಮ ಮುಂದಿನ ಪ್ರಯಾಣ ಕುಂಬಾಶಿಯ ಕಡೆಗೆ ಅಂತ ಹೇಳುವಂತ ಹೇಳಿದೆ ಅಷ್ಟೇ.
ನಾನು ಸ್ವಲ್ಪ ಒಳ್ಳೆ
ಇಲ್ಲಿಂದ ಒಂದು ಎಷ್ಟು, ಒಂದು ಐದ ಆರು ಏಳು ಕಿಲೋಮೀಟರ್ ಇರ್ಬೇಕಲ್ಲ, ಮ್ಯಾಕ್ಸಿಮಮ್ ಟೆನ್ ಅಷ್ಟೇ.
ಹಾ ಅಷ್ಟೆ. ಇಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಇದೆಯಂತೆ, ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ. ಯಾರು ಬರುವವರಿದ್ರೆ ಬನ್ನಿ. ಡೇಟ್ ಯಾವುದಂತ ನೋಡಲಿಲ್ಲ, ಓನ್ಲಿ ಬೋರ್ಡ್ ನೋಡಿದ್ದೇನೆ.
ತವ ಪಂಜಾಬ್ ಬಂತ್ ನೋಡು,
ಹಾ, ಮೊನ್ನೆ ಅಷ್ಟೇ ಓಪನ್ ಆದ ತವ ಪಂಜಾಬ್. ಹಾ, ಒಂದು
ನಾವು ಹೋಗ್ಬೇಕಂತ ಎಣ್ಸ್ರಿ, ಇನ್ನೂ ಹಾಪ್ಕೆ ಇಲ್ಲ.
ನಾವು ಗೌಲ್ ಬಿಟ್ಟಿತ್ತಲ್ಲ, ಸೊ ಹೋಗಿಲ್ಲ ಅಷ್ಟೆ.
ಹ್ಮ್
ಸಿರಿಸಿಂಗಾರ ಸೇವೆ
ಅರ್ಪಣ.
ಏನೋ ಇಲ್ಲಿ ಫಂಕ್ಷನ್ ಇದೆ.
ನಾಗಮಂಗಲೋತ್ಸವ. ಏ ಇಲ್ಲಿ ನಾಗಮಂಡಲನೂ ಇದೆಯಂತೆ ಇಪ್ಪತ್ತೆಂಟು ನಾಡ್ದು.
ಚತು ಅಷ್ಟಪವಿತ್ರ ನಾಗಮಂಡಲೋತ್ಸವ.
ಅವ ಇಪ್ಪತ್ತೆಂಟಕ್ಕೆ ನಾಗಮಂಡಲ ಇದೆ ಇಲ್ಲಿ.
ಹೌದಾ?
ಅದ್ರ ಪ್ರಯುಕ್ತನೇ ಇರ್ಬೇಕು ಭಜನೆ. ಶೃಂಗೇರಿ ಕುಂಬಾಶಿಯಲ್ಲಿ ಶೃಂಗೇರಿ ಮಠ ನಾಗಮಂಡಲೋತ್ಸವದ ಪ್ರಯುಕ್ತ ಭಜನೆ.
ಹಾ ಹಾ ಹೌದು, ಹೇಳ್ತಿದ್ರು ನಂಗಂತ ಕೊಟ್ಟಿರಲ್ಲ. ಇದೇ ಇದೇ ಫೋಟೋ ಕಳಿಸಿರಲ್ಲ ಟೀಮಿಗೆ.
ಇವನು ಯಾಕೆ ಬರ್ತನ ಈಗ ಬಂತು ಆ ಆನೆಗುಡ್ಡೆ ಕ್ಷೇತ್ರಕ್ಕೆ.
ಎಂತಕ್ಕೆ ಅವನ್
ಇಲ್ಲಿ ನಾಗಮಂಡಲದ ಮಂಡ ಇಲ್ಲಿ ನಾಗಮಂಡಲದ ಉತ್ಸವದ ಪ್ರಯುಕ್ತ ನಡೀತಾ ಇರುವುದು ಇದು. ಶೃಂಗೇರಿ ಪೀಠದವರೇ ನಡೆಸ್ತಾ ಇರುವುದು ಭಜನೆ. ತುಂಬಾ ದಿನದಿಂದ ನಡೀತಿತ್ತಂತ ಅನ್ಕೊಳ್ತೇನೆ, ನಂಗೂ ಸರಿ ಮಾಹಿತಿ ಇಲ್ಲ. ಆ ಈಗ ನಮ್ಮ ಟೀಮವ್ರು ಇನ್ನೂ ಬರಲ್ಲ ಅನ್ಸತ್ತೆ, ನಾವು ಸ್ವಲ್ಪ ಬೇಗವೇ ಬಂದಿದ್ದೇವೆ. ನೋಡ್ಬೇಕು ಏನಾಗತ್ತೆ ಅಂತ. ಈ ಪ್ಲೇಸಲ್ಲಿ ಎಲ್ಲ ಯಾವಾಗಲೂ ಹೊಸ ಗಾಡಿ ತಂದದ್ದಿರ್ಬೋದು, ಗಾಡಿ ಪೂಜೆ ಎಲ್ಲ ಇಲ್ಲೇ ಆಗುತ್ತೆ. ಕರೆಕ್ಟು ದೇವಸ್ ದೇವಸ್ಥಾನದ ಎದುರುಗಡೆ. ಕಾಲೆಲ್ಲ ತೊಳ್ಕೊಂಡು ಇವಾಗ ದೇವಸ್ಥಾನದ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಎಲ್ಲವೂ ಇಲ್ಲ, ಸೊ ನಾನು ನನ್ನದು ದೇವ್ ದೇವರಿಗೆ ಪ್ರೇ ಎಲ್ಲ ಮಾಡಿ ಬರ್ತೇನೆ. ಊಟಕ್ಕೆ ಕಡ್ಡಾಯವಾಗಿ ಈ ಚೀಟಿ ತಗೊಳ್ಬೇಕು, ಇಲ್ಲಾಂದರೆ ಲೈನಲ್ಲಿ ಎಷ್ಟೇ ನಿಂತಿದ್ರು ಸಮೇತ ಈ ಚೀಟಿ ವಾಪಸ್ ತರ್ಸಿನೇ ಅವರು ಊಟ ಕೂರಿಸೋದು. ಸೊ ಯಾರಾದರೂ ಗೊತ್ತಿಲ್ಲದಿದ್ದವರಿಗೆ ಇದೊಂದು ಇನ್ಫಾರ್ಮೇಷನ್ನು, ಚೀಟಿ ಫಸ್ಟಿಗೆ ತಗೊಳ್ಬೇಕು. ಯಾರು ಬೇರೆ ಊರಿಂದ ಬಂದಿದ್ರೇನೋ ಟೋಕನ್ ತಗೊಂಡು ಹೋಗಿರಲಿಲ್ಲ, ಪಾಪ ಅವರು ವಾಪಸ್ ಕಳಿಸಿದ್ದಾರೆ. ಅವ್ರು ಟೋಕನ್ ಟೋಕನ್ ಅಂತ ಹೇಳಿ ಓಡ್ತಾ ಇದ್ರು. ಆನೆಗುಡ್ಡೆದು ಊಟ, ನಾವೀಗ ಅನ್ನಪ್ರಸಾದ ಸೇವನೆ ಮಾಡ್ತಾ ಇದ್ದೇವೆ. ಇವಾಗ ಮೀಟ್ ಆಯ್ತಲ್ಲ, ನಮ್ದು ಊಟ ಎಲ್ಲ ಆಯ್ತು. ಈಗ ನಮ್ಗೆ ಎಷ್ಟು ಗಂಟೆಗೆ ಭಜನೆ ಸ್ಲಾಟ್? ಎರಡು ಗಂಟೆ.
ಎರಡು ಎರಡು ಗಂಟೆ
ಎರಡು ಗಂಟೆಗೆ ನಮ್ದು ಭಜನೆ ಇರೋದು. ಈಗ ಗಂಟೆ ಆ
ಒಂದಾಯ್ತು, ಒಂದು ಐದಾಯ್ತು.
ಇಲ್ಲ, ನನ್ ನನ್ನ ವಾಚ್ ಹಾಳಾಯ್ತು ಮರತ್ಯ. ಇಲ್ಲ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಯಾಕೋ ಕಾಲ್ ಬಂದಿತ್ತು ಅಂತ
ಈಗ ನಾವೆಲ್ಲ ಫಸ್ಟಿಗೆ ಬಂದಿದ್ದು, ನಮ್ಮ ಟೀಮವ್ರು ಇನ್ನೂ ಯಾರೂ ಬಂದೂ ಇಲ್ಲ.
ಅಮ್ಮ ಹೈ ಕರಿ
ಈಗ ನಾವು ನಮ್ಮ ದೇವಸ್ಥಾನ ಎಲ್ಲಿ ಬರುತ್ತೆ?
ಬಂದಿದ್ದಾರೆ.
ಹೂವಲ್ಲೆಲ್ಲ ಬರುತ್ತಲ್ಲಮ್ಮ.
ಹ್ಮ್
ಈಗ ನಾವು ನಮ್ಮ ದೇವ್ ಅಲ್ಲಿಗೆ ಹೋಗಿ ಕೂಕಂಬ, ಇಲ್ಲಿ ಕೂಕಂಬ
ಅಲ್ಲೇ ಹಾಕೋ ಬಾ.
ಬೇಡ, ಅವರೆಲ್ಲ ಇಲ್ಲಿಗೆ ಬರ್ತಾರೆ.
ಎಲ್ಲಿ ಅವ್ರು ಆಲ್ರೆಡಿ ಬಂದಿರ್ತಾರ, ಹನ್ನೆರಡುವರೆ ಬಂದಿರೋರ.
ಬೇಡ, ಪರವಾಗಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗೋಣ. ಹೌದು, ನಮ್ಮ ಕಾಲಂಗೆ ಚಪ್ಪಲೇ ಇಲ್ಲ.
ಇದು ಅಷ್ಟೇ ಅಂತೆ.
ಈ ಇಂಟರ್ಲಾಕ್ನೆಲ್ಲ ಅಂಬುದು ಮಂದರ್ತಿ ಮಾಡದ್ದು, ಮಂದರ್ತಿ ಮಾಡೋದಲ್ಲ, ಮಂದರ್ತಿ ಗೆಂಡದ ಹೊಂಡ ಕಣಂಗಾಯ್ತು. ಮಂದರ್ತಿ ಗೆಂಡ ಕಾಂಡ ಸರಿ ಕಟ್ಟು, ಆದರೆ ಹೆಗ್ಡಕೆರೆ ಗೆಂಡ ಕೊಂಡಿದೆ. ಅಯ್ಯಬ್ಬ, ಇದು ಸ್ವಲ್ಪ ಅಡ್ಡಿದೆ ತಂಪ್ಲು.
ಲಾಂಗ್ ಜಂಪ್ ಹಾರಿದೆಯಲ್ಲ
ಹಾಂ, ನಾನು ಅದಾದ್ರು ಮಾಡಿದ.
ನಾವೇ.
ಅದು ದೇವಸ್ಥಾನದಲ್ಲಿಯೇ ಇವತ್ತು ಭಜನೆ ಇರುವುದು ನಮ್ದು. ಅಲ್ಲಿಗೆ ಹೋಯ್ಕೀಗ.
ಕಂಡಿದೆ ಎಲ್ಲ. ನನ್ಗೆ ಗೊತ್ತಿಲ್ಲ.
ರಂಗನ ಎಲ್ಲಿ ನೋಡಿದಿರಿ? ಅಮ್ಮ ಫುಲ್ ರೆಡಿ ಕನ್ನಡಕ ಹಾಕೊಂಡು ಭಜನೆ ಹೇಳಲಿಕ್ಕೆ. ಈಗ ಅಯ್ಯೋ, ಇಷ್ಟೊತ್ತನಗೆ ಪ್ಲೇ ಆಗ್ಲಿಲ್ಲ. ನಿನ್ ಭಜನೆ ಇತ್ತೆ ಇವತ್ತ? ಎಸ್, ನಮ್ದು ಭಜನೆ ಸ್ಟಾರ್ಟ್ ಆಗಿದೆ. ಈಗ ನಾವು ಭಜನೆ ಮಾಡ್ಲಿಕ್ಕೆ ಅಂತ ಹೋಗ್ತಿದ್ದೇವೆ. ಬಾಯ್ ಎಲ್ಲ ಬನ್ನಿ. ನಮಸ್ತೆ.
ನಮಸ್ತೆ.
ಕಮ. ಇವತ್ತು ದೇವರ ಸೇವೆಗೆ ನಮಗೆ ಶೃಂಗೇರಿ ಶಂಕರ ಮಠದಿಂದ ಈ ಫೋಟೋ ಮತ್ತೆ ಒಂದು ಸ್ಟಿಕ್ಕರು ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಇದು ನಮ್ ಭಜನೆಗೆ ಅಂತ ಹೇಳಿ ಕೊಟ್ಟಿರುವಂತದ್ದು ಶಾಲು.
ಅಲ್ಲ, ಮುತ್ತೈದೆಯರಿಗೆ ಮಾತ್ರ.
ಇದು ನಮ್ಗೆ ಸಿಕ್ಕಿರುವಂತ ಪ್ರಪ್ರಥಮ ಅಭಿನಂದನಾ ಪತ್ರ. ಭಾರಿ ಖುಷಿ ಆಯ್ತು. ಶೃಂಗೇರಿ ಶಂಕರ ಮಠದವರಿಂದ ನಮ್ಗೆ ಸಿಕ್ಕಿರುವಂತದ್ದು, ನಮ್ಮ ಭಜನಾ ತಂಡಕ್ಕೆ ಸಿಕ್ಕಿರುವಂತದ್ದು ಭಜನೆಗೋಸ್ಕರ. ಬಂದ್ ಬಂದ್ ಇಲ್ಲ ಮರ, ನಿಮ್ಮನ್ ಬಿಡುದಿಲ್ಲ. ಹಾ, ನಮ್ಗೆ ಭಜನೆಗೆ ಸಿಕ್ಕಿರುವಂತ ಮೊದಲ ಅಭಿನಂದನಾ ಪತ್ರ ಶೃಂಗೇರಿ ಮಠದವ್ರ ಕಡೆಯಿಂದ. ತುಂಬಾ ಖುಷಿ ಆಗ್ತಿದೆ ನಮ್ಗೆ ಭಜನೆಗೆ ಸಿಕ್ಕಿರುವಂತದ್ದು, ಇಡೀ ನಮ್ಮ ತಂಡಕ್ಕೆ ಸಿಕ್ಕಿರುವಂತದ್ದು.
ತಂಡಕ್ಕೆ ಸಿಕ್ಕ ಇರುವಂತದ್ದು.
Thank you.
ಕರೀತಿದ್ರು.
ಈಗ ನಮ್ದು ಭಜನೆ, ಹಾ ಇದು ಭಜನೆಗೆ ಕೊಟ್ಟಿರುವಂಥದ್ದು ಶಾಲು, ಮತ್ತೆ ಇನ್ನೊಂದು ಸೀರೆ ಎಲ್ಲ ಕೂಪನ್ ಎಲ್ಲ ಕೊಟ್ಟಿದ್ರು, ನಾಡ್ದು ತಕಣಿ ಅಂತ ಹೇಳಿದ್ರು. ಆ, ಭಾರಿ ಖುಷಿ ಆಯ್ತು ಇಲ್ಲಿಗೆ ಭಜನೆಗೆ ಬಂದು. ಆ, ನಾಡಿದ್ದು ನಾಗಮಂಡಲ ಸಮೇತ ಉಂಟು, ನಾ ಸಾರಿ ನಾಗಮಂಗ್ ಸಾರಿ ಕರೆಕ್ಟ್ ನಾಗಮಂಡಲೋತ್ಸವ ಸಹ ಉಂಟು. ಎಲ್ಲರೂ ಬಂದು ಚಂದ ಕಾಣಿಸಿ ಕೊಡಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತಿದ್ದೇನೆ. ಹಾ, ಈಗ ನೆಕ್ಸ್ಟ್ ಇನ್ನೊಂದು ಎಂತ ಅಂತ ನೋಡ್ಬೇಕು.
ನಾವು ಹಣೆ
ಇದು ಹಣೆ ಕಣ್ಣು ತಿಂಬ.
ಈಗ ಹೆಂಗ ಹೊಟ್ಟಿದ್ದ ಮದ್ದಿ ಒಳ್ಳೆ
ಒಬ್ಬ ನಿಮ್ಗೆ ನೆನ್ಪಿತ್ತಲ್ಲ ಇನ್ನು?
ಎಂತ?
ಮದ್ದಿ ಒಳ್ಳೆ ನಾವು ನಮ್ಗೆ ಇಲ್ಲಿ ಕೆತ್ತಿ ಕೊಡೋದು.
ಹ್ಮ್
ಈಗ ನೀವು ಬಂದ ಮೇಲೆ ಬಂಡೆ ಬಂಡೆ ಖಾಲಿ ಐತೆ.
ಹೌದಾ? ನಾವು ಹೇಳಿ ಹೋಯ್ತಲ್ಲ ಖಾಲಿ ಇಲ್ಲಿ ಅಂದೇಳಿ.
ಅದೇ ಆ ಖಾಲಿ ಏನು ಹೇಳಿಕೊರಿ ಮಾರ್ರೆ, ಈಗ ತರ್ಸುದ್ದು ಈಗ.
ಹೌದಾ?
ನಾವು ಹಾಗೆ
ಹೌದು
ನಾವು ಹಂಗೆ, ನಾವು ಹೋದಲ್ಲೆಲ್ಲ ಹಂಗೆ
ಒಳ್ಳೆ ಮನ್ಸಂಗೆ ಹೇಳುದು.
ಹೌದು ಮಾರ್ರೆ, ಕಡೆಗೆ
ನಾವು ಒಳ್ಳೆ.
ಹಂಗಾರ ಇತ್ತು. ನಿಮ್ಮ ಹೆಸರು ಎಂತದೆ?
ಗಣೇಶ.
ಗಣೇಶ್ ಅವರು ಕೆತ್ತಿ ಕೊಡ್ತಿದ್ರು. ಅಯ್ಯ ಅಮ್ಮಂಗೆ ನಿಂಗಾಯ್ತಾ?
ನಂಗೆ ಒಂದಾಯ್ತು. ಹ್ಮ್.
ಈಗ ನಿಮ್ಗೆ ಡಿಸ್ಕೌಂಟ್ ಇತ್ತು ಈಗ.
ತಡಿನಿ ತಡಿನಿ.
ಡಿಸ್ಕೌಂಟ್ ಇತ್ತಾ?
ಆ ಇನ್ನೊಂದು ಕೆತ್ತಿ.
ಆಯ್,
ನಲ್ವತ್ತು ರೂಪಾಯಿ ಮೂರು ಕಣ್ಣು ಮಾರೋದ, ಮೂವತ್ತು ಮೂವತ್ತು ರೂಪಾಯಿ ಕೊಡಿ. ಅಲ್ಲ ಸುಳ್ಳು.
ನಾವೆಲ್ಲ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಎಲ್ಲ ಬದಿ ನಮ್ಗೆ ಗೊತ್ತಿತ್ತ.
ನಾವು ದಿವಸ ತಿಂಬೋರೆ. ನೀವು ಎಲ್ಲಿಂದ ಬರೋದು?
ನಾವು ಇಲ್ಲಿ
ನಾವು ಬ್ರಹ್ಮವರ್ದಂಗೆ ತಿನ್ಕೊಂಡೆ ಮನೆ ಬಾಬು.
ಬ್ರಹ್ಮವ್ರು ನಿಮ್ಮನೆ.
ಹೌದು, ನಮ್ಮ ಮನೆ ಬ್ರಹ್ಮಾವರ ಅಲ್ಲ, ನಮ್ಮ ನಾವು ಬ್ರಹ್ಮಾವರಿಂದ.
ನಮ್ದು ವ್ಯವಹಾರ ಬ್ರಹ್ಮ.
ಹ್ಮ್.
ಈಗ ಹಣೆ ಹಣೆ ಕಣ್ಣಲ್ಲ ತಿನ್ಕೊಂಡು ಈಗ ಮನೆಗೆ ಹೊರಟು. ಆ ಮನೆಗೆ ಚಂಡಿಕಾ ದುರ್ಗಾ ಪರಮೇಶ್ವರಿಗೆ ಹೋಗುವಲ್ಲ?
ಚಂಡಿದುರ್ಗ ಪರಮೇಶ್ವರಿ ಹಾಂಗ್ ವಾಪಸ್ ನಿನ್ ಕ್ರಾಸ್ ಮಾಡಿ ಈಗ ಈ ಬದಿ ಭಯ.
ಹೌದಾ? ಇರಲಿ ಪರವಾಗಿಲ್ಲ, ಈಗ ಮನೆಗೆ ಹೋಪ. ಎಂತಾದ್ರೂ ಒಂಚೂರು ಜ್ಯೂಸ್ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಪ.
ಇನ್ನೊಂದು ಈ ಬದಿ ಒಳಗೆ ಬಪ್ಕಿತ್ತಲ್ಲ ಅವತ್ತು ಬಪ್ಕೆ ಇಲ್ಲಿ ಒಳಗಲ್ಲ ಜನ.
ನಾವೀಗ ಜ್ಯೂಸ್ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೊರಟಿದ್ದು. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ thank you. ಮುಂದೆ ಸಹ ನೋಡಿ ನೋಡಿ. ಅಮ್ಮ ಇದೆ ಅಂತ ಇದು ಶುಂಠಿ ಸೋಡಾ ಕುಡಿತಾರಂತೆ. ಅಮ್ಮ ಈಗಣಿ ಖಾರವಾ
ಕೋಲ್ಡ್ ಹಾಕ್ಲಿಯಾ?
ರೈಸ್ ಇಲ್ಲ ತಡಿ ನಾವು ಒಂಚೂರು.
ನೀನು ಕೆಳಗೆಲ್ಲ ಸಣ್ಣದಿತ್ತು.
ಈಗ ಭಜನೆ ಗಿಜನೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟಿದ್ದೇವೆ. ಸಾಕಾಯ್ತು.
ನಾವು ನಾಡ್ದಿಗೆ ಹೋಗಿ ಕೇಳ್ತೀಗ ಅದು ಎಲ್ಲಿತ್ತಂತ.
ನಾವು ಹಿಡ್ಕೊಂಡ್ರೆ ಏನಾಗ್ತೀವಿ? ಓಕೆ,
ಅವಳ ಕಡೆಗೆ ಎತ್ತಕ್ಕೆ ಕೇಳುದಂತ.
ನಾಗಮಂ ಮಂಡಲೋತ್ಸವ ಮಲ್ಯಾಡಿ. ಏ, ಇದು ಬೇರೆ ಎಲ್ಲೋನಾ?
ಹಾ.
ನಾವು ಮನೆಗೆ ಬಂದಿದ್ದೇವೆ. ಈ ವಿಡಿಯೋನ ಇಲ್ಲಿ ತನಕ ಯಾರು ನೋಡಿದ್ದೀರಿ ಅವರೆಲ್ಲರಿಗೂ ತುಂಬ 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 thank you. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಮತ್ತೆ ಸಿಗುವ.